ವೀಕ್ಷಕರೇ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂಡಿಯಾ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಭೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಇದರ ನಡುವೆ ಪಾಕಿಸ್ತಾನ ಭಾರತಕ್ಕೆ ಆರ್ಥಿಕವಾಗಿ ಹೊಡೆತ ನೀಡಬೇಕೆಂದು ಅನೇಕ ರೀತಿಯ ಕ್ರಮಗಳನ್ನು ಕೈಗೊಂಡಿದೆ. ಆದರೆ ಇದರಿಂದಾಗಿ ಪಾಕಿಸ್ತಾನ ತಾನೇ ಕೋಲನ್ನು ಕೊಟ್ಟು ಪೆಟ್ಟು ತಿಂದಂತಾಗಿದೆ. ತನ್ನ ಪ್ರದೇಶದಲ್ಲಿ ಇಂಡಿಯಾದ ಏರ್ ಸ್ಪೇಸನ್ನು ಮುಚ್ಚಿ ತನ್ನ ತಲೆಗೆ ತಾನೇ ಹೊಡೆದುಕೊಂಡಂತಾಗಿದೆ. ಇದರಿಂದಾಗಿ ಪಾಕಿಸ್ತಾನಕ್ಕೆ ನೂರಾರು ಮಿಲಿಯನ್ ಡಾಲರ್ನಷ್ಟು ಆದಾಯಕ್ಕೆ ಕೊಕ್ಕೆ ಬಿದ್ದಂತಾಗಿದೆ. ವೀಕ್ಷಕರೇ, ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪಹಲ್ಗಾಮ್ನಲ್ಲಿ ನಡೆದಂಥ ಉಗ್ರ ದಾಳಿಗೆ ಸಂಬಂಧಿಸಿದಂತೆ ಭಾರತ ಪಾಕಿಗಳ ವಿರುದ್ಧ ಹಲವು ಪ್ರತಿಕಾರವನ್ನು ತೆಗೆದುಕೊಳ್ತಾ ಇದೆ. ಇದಕ್ಕೆ ಪ್ರತಿಯಾಗಿ ಏನಾದರೂ ಮಾಡಬೇಕೆಂದು ಪಾಕಿಸ್ತಾನ ಕೂಡ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಇದರಲ್ಲಿ ಭಾರತದ ವಿಮಾನಯಾನ ವಲಯಕ್ಕೆ ನಷ್ಟ ಉಂಟು ಮಾಡಬೇಕೆಂಬ ದೃಷ್ಟಿಯಿಂದಾಗಿ ಭಾರತೀಯ ವಿಮಾನಗಳಿಗೆ ತನ್ನ ಏರ್ ಸ್ಪೇಸನ್ನು ಪಾಕಿಸ್ತಾನ ಮುಚ್ಚಿ ಹಾಕಿಬಿಟ್ಟಿದೆ. ಆದರೆ ಇದು ಭಾರತಕ್ಕೆ ತೊಂದರೆ ಸೃಷ್ಟಿಸುವ ಬದಲು ಪಾಕಿಸ್ತಾನಕ್ಕೆ ಭಾರೀ ನಷ್ಟವನ್ನು ಉಂಟು ಮಾಡಿಬಿಟ್ಟಿದೆ. ಈ ಮೂಲಕ ಪಾಕಿಸ್ತಾನ ತನ್ನ ಕಾಲಿಗೆ ತಾನೇ ಗುಂಡನ್ನು ಹಾರಿಸಿಕೊಂಡಂತಾಗಿದೆ. ಇದು ಹೇಗಂತೀರಾ? ಪಾಕಿಸ್ತಾನ ಭಾರತದಿಂದ ಪಡೆಯುವಂಥ ಓವರ್ ಫ್ಲೈಟ್ ಶುಲ್ಕದಿಂದ ಗಳಿಸುವ ಆದಾಯಕ್ಕೆ ಇದೀಗ ಕೊಕ್ಕೆ ಬಿದ್ದಿದೆ. ವಿಶ್ವದ ಅತಿ ದೊಡ್ಡ ವೇಗವಾಗಿ ಬೆಳೆಯುತ್ತಿರುವಂಥ ವಾಯುಯಾನ ಮಾರುಕಟ್ಟೆಯಾದಂಥ ಭಾರತದಿಂದ ಓವರ್ ಫ್ಲೈಟ್ ಶುಲ್ಕದ ಆದಾಯ ಈಗ ಪಾಕಿಸ್ತಾನಕ್ಕೆ ಸಿಗುತ್ತಿಲ್ಲ. ಇದರಿಂದ ಪಾಕಿಸ್ತಾನಕ್ಕೆ ಲಕ್ಷಾಂತರ ಡಾಲರ್ ನಷ್ಟವಾಗುತ್ತಿದೆ. ಈ ಮೂಲಕ ಭಾರತಕ್ಕೆಂದು ತೋಡಿದ ಹಳ್ಳದಲ್ಲಿ ಪಾಕಿಸ್ತಾನವೇ ಬಿದ್ದು ಬಿಟ್ಟಿದೆ. ಓವರ್ ಫ್ಲೈಟ್ ಆದಾಯದಿಂದಾಗಿ ಪಾಕಿಸ್ತಾನ ವರ್ಷಕ್ಕೆ ನೂರಾರು ಡಾಲರ್ನಷ್ಟು ಆದಾಯವನ್ನು ಗಳಿಸ್ತಾ ಇತ್ತು. ಆದರೆ ಈಗ ತನ್ನ ಮೂರ್ಖತನದಿಂದ ಇದನ್ನು ಕಳೆದುಕೊಂಡು ಮತ್ತಷ್ಟು ಬಿಕಾರಿಯಾಗಿ ಬಿಟ್ಟಿದೆ. ಇದೇ ರೀತಿ 2019ರಲ್ಲೂ ಕೂಡ ಪಾಕಿಸ್ತಾನಕ್ಕೆ 100 ಮಿಲಿಯನ್ ಡಾಲರ್ನಷ್ಟು ನಷ್ಟವಾಗಿತ್ತು. ಭಾರತದಿಂದ ಯುರೋಪ್, ಅಮೆರಿಕ ಸೇರಿ ಪಶ್ಚಿಮ ರಾಷ್ಟ್ರದ ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿಮಾನಗಳು ಹಾರಾಡುತ್ತವೆ. ಇವೆಲ್ಲ ಪಾಕಿಸ್ತಾನದ ಮೂಲಕವೇ ಹೋಗಬೇಕಾಗುತ್ತೆ. ಈ ವೇಳೆ ಅವೆಲ್ಲ ಓವರ್ ಫ್ಲೈಟ್ ಶುಲ್ಕವನ್ನು ಪಾಕಿಸ್ತಾನಕ್ಕೆ ಪಾವತಿಸುತ್ತಿದ್ದವು. ಆದರೆ ಈಗ ಭಾರತೀಯ ವಿಮಾನಯಾನ ಸಂಸ್ಥೆಗಳಿಗೆ ತನ್ನ ಓವರ್ ಫ್ಲೈಟ್ ಶುಲ್ಕವನ್ನು ನಿರ್ಬಂಧಿಸಿ ಪಾಕ್ನ ಆದಾಯ ಇದೀಗ ಕುಸಿತಕ್ಕೆ ಕಾರಣವಾಗಿ ಬಿಟ್ಟಿದೆ. ಏವಿಯೇಷನ್ನಲ್ಲಿ ಭಾರತವಷ್ಟೇ ಅಲ್ಲ, ವಿದೇಶಿಯ ಸಂಸ್ಥೆಗಳು ಕೂಡ ಇದ್ದು ಅವುಗಳಿಂದ ಪಾಕಿಸ್ತಾನ ಆದಾಯವನ್ನು ಗಳಿಸುತ್ತಿದೆ ಎಂಬುದು ಕೂಡ ವಾದವಿದೆ. ಆದರೆ ಭಾರತದ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ಏರ್ ಇಂಡಿಯಾ ಹಾಗೂ ಇಂಡಿಗೋದಂತಹ ಭಾರತೀಯ ವಿಮಾನಯಾನ ಸಂಸ್ಥೆಗಳು ಹೆಚ್ಚಿನ ಸೇವೆಯನ್ನು ನೀಡುತ್ತಿರುವುದರಿಂದ ಪಾಕಿಸ್ತಾನ ಓವರ್ ಫ್ಲೈಟ್ ಆದಾಯದಲ್ಲಿ ಪ್ರಮುಖ ಪಾಲನ್ನು ಕಳೆದುಕೊಂಡಿದೆ. ಇದರಿಂದಾಗಿ ಹೆಚ್ಚಿನ ಇಂಧನ ಖರ್ಚಾಗ್ತಾ ಇದ್ದು ಸಮಯ ಕೂಡ ಬಹಳಷ್ಟು ಹಿಡಿಯುತ್ತದೆ. ಇದು ಬಿಟ್ಟರೆ ಭಾರತಕ್ಕೆ ಬೇರೆ ರೀತಿಯ ಸಮಸ್ಯೆ ಆಗುವುದಿಲ್ಲ. ಆದರೆ ಪಾಕಿಸ್ತಾನಕ್ಕೆ ಪ್ರಮುಖ ಆದಾಯದ ಮೂಲವೇ ನಿಂತು ಹೋಗಿದೆ. ಪಾಕಿಸ್ತಾನಕ್ಕೆ ಇಂತಹ ಪರಿಸ್ಥಿತಿ ಬಂದದ್ದು ಇದೇ ಮೊದಲಲ್ಲ. ಜುಲೈ 2019 ಪುಲ್ವಾಮಾ ದಾಳಿಯ ನಂತರವೂ ಕೂಡ ಪಾಕಿಸ್ತಾನ ತನ್ನ ಏರ್ ಸ್ಪೇಸನ್ನು ಮುಚ್ಚಿ ಹಾಕಿತ್ತು. ಈ ವೇಳೆ ಸುಮಾರು 100 ಮಿಲಿಯನ್ ಡಾಲರ್ನಷ್ಟು ನಷ್ಟವನ್ನು ಅನುಭವಿಸಿತ್ತು. ಇದರಿಂದ ಪಾಕಿಸ್ತಾನ ನಾಗರಿಕ ವಿಮಾನಯಾನ ಪ್ರಾಧಿಕಾರ ಹಾಗೂ ಪಾಕಿಸ್ತಾನ ಅಂತಾರಾಷ್ಟ್ರೀಯ ವಿಮಾನಯಾನ ಸಂಸ್ಥೆಗಳಿಗೆ ಕೂಡ ನಷ್ಟವಾಗಿತ್ತು.
ಈಗ ಇದೇ ರೀತಿ ನಷ್ಟವು ಪಾಕಿಸ್ತಾನ ಅನುಭವಿಸ್ತಿದೆ. ಇದರಿಂದ ಪಾಕ್ಗೆ ಪ್ರತಿದಿನ ಸುಮಾರು 8 ಲಕ್ಷ ಡಾಲರ್ನಷ್ಟು ನಷ್ಟವಾಗುತ್ತಿದೆ ಎನ್ನಲಾಗಿದೆ. ವೀಕ್ಷಕರೇ, ಇದಿಷ್ಟು ಭಾರತ ಮತ್ತು ಪಾಕಿಸ್ತಾನದ ವಿಮಾನಯಾನದ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.